Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನಾನು ಏಕಾದಶಿ ದಿನ ಯಾವ ಥರ ಪೂಜೆ ಮಾಡ್ತೀನಿ, ಉಪವಾಸ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಮಾಡೋಂಥದ್ದು. ಇದರಲ್ಲಿ ಏನಾದರೂ ತಪ್ಪಿದರೆ ಮತ್ತು ಏನಾದರೂ ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾವ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈಗ ಬೇಗನೆ ಎದ್ದು 5 ಗಂಟೆಗೆ ಎದ್ದಿದ್ದೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನೈಟೇ ನಾನು ಆಲ್ಮೋಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಬೆಳಗ್ಗೆನೇ 5 ಗಂಟೆಗೆ ಎದ್ದರು ನೋಡಿ, ಅಲ್ಲೇ ನಾನು ಪೂಜೆ ಮಾಡೋಷ್ಟರಲ್ಲಿ 9 ಗಂಟೆ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಲೇಟೇ ಆಗಿಬಿಡ್ತು ಇವತ್ತು. ನಾನು ಆಲ್ಮೋಸ್ಟು 6 ಗಂಟೆ 6:30ಗೆ ಪೂಜೆ ಮುಗಿಸ್ಕೊಳ್ತಾ ಇದ್ದೆ. ಇವತ್ತು ದೇವ್ರ ಮನೆದು ಒಂದು ಸ್ವಲ್ಪ ಕ್ಲೀನ್ ಮಾಡೋದ್ರಿಂದ ನನಗೆ ಲೇಟ್ ಆಗಿಬಿಡ್ತು. ಹಿಂದೊಂದು ದಿನ ಮಾಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಗೆಸ್ಟು ಮತ್ತು ಬಟ್ಟೆಯವರೆಲ್ಲ ಬಂದಿದ್ದರು, ಅವ್ರಿಗೆ ತೋರಿಸ್ತಾ ಲೇಟ್ ಆಗಿಬಿಡ್ತು. ಈಗ ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಫಸ್ಟು ಎಲ್ಲ ಪೂಜೆ ಮಾಡ್ಕೊತೀನಿ. ನಮ್ಮನೆ ದೇವರು ಎಲ್ಲ ಹೆಸ್ರು ಹೇಳಿ ಪೂಜೆ ಮಾಡಿ ಮತ್ತು ಆ ದೇವ್ರನ್ನ ನೆನೆಸ್ಕೊಂಡು ಇವತ್ತು ಬಂದು ವಿಷ್ಣುವಿನ ಆರಾಧನೆ ಮಾಡಬೇಕು. ಫಸ್ಟು ನಾ ಏನೇ ಪೂಜೆ ಮಾಡಿದ್ರು ನಮ್ಮನೆ ದೇವರು ಫಸ್ಟು ಪೂಜೆ ಮಾಡಿ ಆಮೇಲೆ ಪೂಜೆ ಮಾಡೋಂಥದ್ದು. ನಾನು ನೋಡ್ತಾ ಇರ್ಬೋದು, ಇವತ್ತು ವಿಷ್ಣುವಿನ ಆರಾಧನೆ ಅಲ್ವಾ, ಮಾಡೋದ್ರಿಂದ ಮನಸ್ಸಿಗಾಗಿರ್ಬೋದು ಆರೋಗ್ಯಕ್ಕಾಗಿರ್ಬೋದು ತುಂಬಾ ಒಳ್ಳೆಯದು. ಆ ಭಗವಂತ ವಿಷ್ಣು ದೇವರು ಯುಧಿಷ್ಠಿರನಿಗೆ ಹೇಳಿದ್ದಾರೆ, ಈ ಪೂಜೆ ಮಾಡೋದ್ರಿಂದ ತುಂಬಾ ಉಪಯೋಗಗಳಿವೆ, ಮೋಕ್ಷ ಮಾನವನ ಅತಿ ಮುಖ್ಯ ಅಂತ ಅಂದ್ಬಿಟ್ಟು ತುಂಬಾ ಈ ಮನ್ಸಿಗಾಗಿರ್ಬೋದು ಆರೋಗ್ಯಕ್ಕಾಗಿರ್ಬೋದು ತುಂಬಾ ಇದರಿಂದ ಹೆಲ್ಪ್ ಆಗುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂದರೆ, ಫಸ್ಟು ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಮತ್ತು ದೇವ್ರದ್ದು ನಾಮಾವಳಿ ಬರ್ಕೊಂಡು ಕುತ್ಕೊತೀನಿ. ಆ ರಾಘವೇಂದ್ರ ಅವ್ರದ್ದು ಫಸ್ಟು ಬರೀತೀನಿ, ಆಮೇಲೆ ಅವ್ರದ್ದು ಶ್ಲೋಕ ಎಲ್ಲ ಬರೆದು ಅವ್ರು ಡೈಲಿ ಬರೀತೀನಲ್ಲ ಅದು ಫಸ್ಟು ಬರೆದಿಟ್ಬಿಟ್ಟು ಮತ್ತು ಆಮೇಲೆ ವಿಷ್ಣು ಅವ್ರದ್ದು ನಾಮಾವಳಿ ಬರಿತೀನಿ. ಅದು 108 ಸಲ ಬರ್ಕೊಂಡು ಹೋಗ್ತೀನಿ. ಅದೇ ನನಗೆ 1 ಅವರ್ ಟೈಮ್ ಹಿಡೀತದೆ. ಇದು ಫಸ್ಟು ಈ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಆವಾಗ ಒಂದು ಸ್ವಲ್ಪ ಹಾಲಾದರೂ ಕುಡಿತಾ ಇದ್ದೆ, ಇವಾಗ ನಾನು ಹಾಲು ಕುಡಿಯೋದಿಲ್ಲ. ಗುರು ರಾಘವೇಂದ್ರ ಅವರು ಅಷ್ಟೇ ಏಕಾದಶಿ ದಿನ ಒಂದು ತೊಟ್ಟು ನೀರು ಕುಡಿತಿರ್ಲಿಲ್ವಂತೆ, ಅಷ್ಟು ಶ್ರದ್ಧಾ ಭಕ್ತಿಯಿಂದ ಅವ್ರನ್ನ ಪೂಜೆ ಮಾಡ್ತಿದ್ರಂತೆ, ಆರಾಧಿಸ್ತಿದ್ರಂತೆ. ಅಂಥದ್ರಲ್ಲಿ ನಾವು ಅವ್ರಿಗಿಂತ ಒಂದು ಸ್ವಲ್ಪನಾದರೂ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಆವಾಗ ಹಾಲು ಕುಡಿತಾ ಇದ್ದೆ, ಮತ್ತು ನೀರು, ಹಾಲು ನೀರು ಅಷ್ಟೇ ನಾನು ತೊಗೊಳ್ತಾ ಇದ್ದು. ಈಗ ಹಾಲು ಕುಡಿತಾ ಇಲ್ಲ, ಫಸ್ಟ್ ನೀರು ಕುಡ್ಕೊಂಡೆ ಆ ದಿನ ಎಲ್ಲ ಕಳೀತೀನಿ. ಮತ್ತು ನೆಕ್ಸ್ಟ್ ದಿನ ಬಂದು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಆವಾಗ ಒಪ್ಪತ್ತು ಬಿಡ್ತೀನಿ. ಒಂದು 11 ಗಂಟೆ 12 ಗಂಟೆ ಆಗುತ್ತೆ. ನಾನು ತಿಂಡಿನೇ ಮಾಡ್ಕೊತೀನಿ, ನನಗೆ ಅಂತ ಸಪ್ರೇಟಾಗಿ ಎತ್ಕೊಂಡು ಆಮೇಲೆ ಎಲ್ಲರಿಗೂ ಹಾಕ್ಕೊಡ್ತೀನಿ, ಆಮೇಲೆ ನಾನು ತಿಂತೀನಿ.
ಆ ಥರ ಮಾಡ್ಕೊಂಬರ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗಿದೆ. ನನ್ನ ಮನಸ್ಸು ಎಷ್ಟೋ ಹಗುರ ಆಗಿದೆ, ಮನಸ್ಸು ತುಂಬಾ ನೆಮ್ಮದಿ ಅನಿಸುತ್ತೆ ಈ ವ್ರತಗಳು ಮಾಡೋದ್ರಿಂದ. ನಾನು ಚಿಕ್ಕ ವಯಸ್ಸಿಂದನೂ ಈ ಥರ ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ತುಂಬಾ ಇಂಟ್ರೆಸ್ಟು ನನಗೆ ಈ ಥರ ಪೂಜೆ ಮಾಡೋದು, ವ್ರತ ಮಾಡೋದು ಅಂತ. ಫಸ್ಟು ರಾಘವೇಂದ್ರ ಅವ್ರದ್ದು ಸ್ಟಾರ್ಟ್ ಮಾಡಿದ್ದು ನಾನು. ಫೋಟೋ ತಂದ ದಿನವೇ ಆ ರಾಘವೇಂದ್ರ ಅವ್ರದ್ದು ಏನು ವರ ಕೊಡೋದು ನಿಜವಾಗ್ಲೂ ಅದು ಸತ್ಯ. ನನ್ನ ಲೈಫಲ್ಲೂ ಅದು ಆಗಿದೆ. ಆ ತಂದ ದಿನ ನಾನು ಮಾರನೇ ದಿನ ಪೂಜೆ ಮಾಡಿದೆ, ಪಕ್ಕಂತ ಬಲಗಡೆಯಿಂದ ಬೀಳ್ತು. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ನಾನು ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀನಿ ಅವರು ವರ ಕೊಡೋದು. ನಿಜವಾಗ್ಲೂ ಅದು ಸತ್ಯ. ನನಗೂ ಆ ಅನುಭವ ಆಗಿದೆ. ತುಂಬ ಸಲ ಕೊಟ್ಟಿದ್ದಾರೆ. ಅವರು ವ್ರತ ಎಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ರಂತೆ. ಈ ವ್ರತ ಮಾಡೋವಾಗ ಸಂಕಲ್ಪ ಮಾಡ್ಕೋಬೇಕು. ನಾನು ನಿಮಗೆ ಎಷ್ಟು ದಿನ ಮಾಡೋಕ್ಕಾಗುತ್ತೋ, ಎಷ್ಟು ವರ್ಷ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಬೋದು. ನಾನು ಸಂಕಲ್ಪ ಮಾಡಿಕೊಂಡು ಮಾಡ್ತಾ ಇರೋಂಥದ್ದು. ನನಗೆ ಎಷ್ಟು ಶಕ್ತಿ ಇರುತ್ತೋ, ನನ್ನ ಜೀವನದಲ್ಲಿ ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನವೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋಂಥದ್ದು. ನೋಡ್ತಾ ಇರ್ಬೋದು, ನಾನು ಎಲ್ಲ ಪೂಜೆ ಎಲ್ಲ ಬರೆದು ಶ್ಲೋಕಗಳೆಲ್ಲ ಹೇಳಿ ಮತ್ತು ಹಸುಗೆ ಈ ಥರ ಬೆಲ್ಲ ಇಟ್ಕೊಂಡಿರ್ತೀನಿ, ಅದು ಹೋಗಿ ತಿನ್ನಿಸಿ, ಮತ್ತು ಮೇಲ್ಗಡೆ ಹೋಗಿ ಹಕ್ಕಿಗಳಿಗೆ ಕಾಳು ಹಾಕಿ ಸೂರ್ಯದೇವನಿಗೆ ನಮಸ್ಕಾರ ಮಾಡಿ, ಆಮೇಲೆ ನಮ್ಮ ಮಗಳು ತಿಂಡಿ ಕೇಳಿದ್ಲು, ತಿಂಡಿ ಎಲ್ಲ ಹಾಕ್ಕೊಟ್ಬಿಟ್ಟು ಆಮೇಲೆ ಹೋಗಿ ಸೂರ್ಯದೇವನಿಗೆ ನಮಸ್ಕಾರ ಮಾಡಿ ಬರೋಂಥದ್ದು. ಇದೇ ಫ್ರೆಂಡ್ಸ್ ನನ್ನ ವಿಡಿಯೋ ಆಗಿತ್ತು. ಪ್ಲೀಸ್ ಒಂದು ಸಪೋರ್ಟ್ ಮಾಡಿ. ಮತ್ತು ಇದು ಇನ್ನೊಂದು ಶ್ಲೋಕ ಇದೆ, ನಾನು ಅದು ಹೇಳ್ಕೊತೀನಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತಕ್ಲೇಶು ನಾಶಾಯ ಗೋವಿಂದಾಯ ನಮೋ ನಮಃ. ಅದು ನಿಮಗೆ ಎಷ್ಟು ಬಾರಿ ಹೇಳ್ಕೊಳಕ್ಕಾಗುತ್ತೋ ಅಷ್ಟು ಬಾರಿ ಹೇಳ್ಕೊಡಿ. ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೆಮ್ಮದಿ ಅನಿಸುತ್ತೆ. ನಾನು 21 ಸಲ ಹೇಳ್ಕೊಡೋ ಅಂಥದ್ದು, 108 ಸಲನೂ ಹೇಳ್ಕೊಬೋದು ಈ ಮಂತ್ರನ. ತುಂಬಾ ಉಪಯೋಗ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆಮೇಲೆ ಬಂದು ಒಂದು ಯಾವ್ದಾದ್ರು ಒಂದು ಹಾಡು ಹಾಕ್ಕೊಂಡು ಕೇಳೋ ಅಂಥದ್ದು. ಇದಾಗಿತ್ತು ಫ್ರೆಂಡ್ಸ್. Okay, bye.